ನಮಸ್ತೆ ಸ್ನೇಹಿತರೆ, ನೀವೆಲ್ಲರೂ ನೋಡಿದ ಹಾಗೆ ಬೇಲೂರು ತಾಲೂಕಲ್ಲಿ ಆ, ಆನೆಯ ಒಂದು ಆ, ಅದೃಷ್ಟವಶದಿಂದ ಪಾರಾದಂತಹ ವ್ಯಕ್ತಿಯನ್ನ ನಾವು ನೋಡಕ್ ಬಂದಿದ್ದೀವಿ, ತಿಮ್ಮ ಅಂತ ಹೇಳಿ.
ಆಯ್ತು. ಹ್ಞೂ, ಹೌದು.
ನೀವೆಲ್ಲರೂ ನೋಡಿದ ಹಾಗೆ ಇವರ ವಯಸ್ಸು, ಅಣ್ಣ ತಿಮ್ಮ ಅಂತ ಹೇಳಿ ಅಲ್ಲ ನಿಮ್ಮ ಹೆಸರು?
ನಾನು ತುಂಬ ಅಂತ
ಆ, ನಿಮ್ಗೆ ವಯಸ್ಸು ಎಷ್ಟಾಗಿದೆ ಅಣ್ಣ?
ಅರವತ್ತು ಅರವತ್ತು ಎಪ್ಪತ್ತು ವರ್ಷ ಮಾಡ್ತೀವಿ.
ಅರವತ್ತು ಎಪ್ಪತ್ತು ವರ್ಷ ಆಗಿದೆ, ಎಪ್ಪತ್ತಾಗಿದೆ.
ಹಾಂ, ಎಪ್ ಎಪ್ಪತ್ತು ತಿಳ್ಕೊಬಿಡಿ. ಹಾಂ
ಆ, ನನ್ಗೆ ನೋಡ್ದಾಗೆ ಒಂದು ಹೆಮ್ಮೆ ಆಯ್ತು. ಏನಂತಂದ್ರೆ ಎಪ್ಪತ್ತು ವರ್ಷ ಆಗಿದ್ರು ನೀವು ಆನೆ ಬಂದಾಗ ಹುಡುಗ ಓಡಾದಂಗೆ ಓಡಾಗ್ಬಿಟ್ರಿ ನೀವು.
ಹಾಂ ಹ್ಞೂ ಆ ಥರ ಏನು ಮಾಡೋಣ, ಅದು ನನ್ನ ಅದೃಷ್ಟ ಫಲ.
ಹಾ.
ಏನು ಮಾಡೋಕ್ಕಾಗುತ್ತೆ? ಹಿಂಗೆ ಬಂದು ಹಿಂಗೆ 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 ಬಂತು, ಹಿಂಗೆ ಬಂದು ಹಿಂಗೆ ಬಂದು ಆ ಒಂದು ಆ
ಅಡಿಕೆ ಗುಡ ಅಡಿಕೆ ಗಿಡನ ದೂಕಿ ಆಮೇಲೆ ಕೂಗಿದ್ರಾ?
ಇದಕ್ಕೆ ಮುರಿದ ಮೇಲೆ ಕೂಗಿದ್ದು ಕೇಳ್ತು ಸೌಂಡು.
ಹಾ, ಅವಾಗ ನೋಡಿದ್ರಿ ನೀವು?
ಆವಾಗ ತಿರುಗಿ ನೋಡ್ಬೇಕಾದ್ರೆ ಆನೆ.
ಹಾ ಹಾ.
ಆವಾಗ ನಾನು ಹಿಂಗೆ ಹಿಂಗಾದ ಹಿಂಗೆ ಅದು ಆನೆ.
ಓ, ಅವಾಗ ನೀವು ಓಡ್ ಬಂದಿದ್ದು.
ಹಾಂ, ಆ ಕಡೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗಿ ಹಿಂಗೆ ಹೋಗಿ ಕಾಂಪೌಂಡ್ ಇತ್ತು, ಕಾಂಪೌಂಡ್ ಆಚೆ ದಾಟಿ ಕಾಂಪೌಂಡ್ ಒಳಗೆ ದಾಟ್ಬಿಟ್ಟು ಕಾರ್ ಇತ್ತು, ಕಾರ್ ಒಳಗೆ ಬಂದಿದ್ವಿ.
ಹಾ.
ನಮ್ಮ ಹೆಸರು ರಾಧಾ ಸರ್. ನಮ್ಮ ಹೆಸರು ರಾಧಾ. ಈ ಕಾಫಿ ತೋಟದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ಸರ್. ಬೆಳಗ್ಗೆ ಎಂಟು ಗಂಟೆ ಕೆಲ್ಸಕ್ಕೆ ಹೋಗ್ತೀವಿ ಸರ್. ಈ ಆನೆಗಳ ಗಲಾಟೆಯಿಂದ ನಮಗೆ ಕೆಲಸ ಮಾಡೋಕ್ಕಾಗಲ್ಲ. ಅಂದ್ರೆ ಐವತ್ತರಿಂದ ನೂರು ಆನೆವರೆಗೂ ಇದೆ ಸರ್. ಈಗ ನೋಡಿ, ನಿನ್ನೆ ಒಂದು ವ್ಯಕ್ತಿನ ಈ ತರ ಬೆರ್ಸಾಡಿದೆ. ಬೆರ್ಸಾಡೋದ್ರಿಂದ ನಮಗೆ ಕೂಲಿ ಕೆಲಸ ಮಾಡೋಕ್ಕಾಗಲ್ಲ. ಆ ವ್ಯಕ್ತಿಗೆ ಏನಾರ ಒಂದು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಸರ್, ಡಿಪಾರ್ಟ್ಮೆಂಟ್ನವ್ರು ಏನೋ ಐದು ಲಕ್ಷ ಕೊಡ್ತೀವಿ, ಆರು ಲಕ್ಷ ಕೊಡ್ತೀವಿ ಅಂತಾರೆ. ನಮ್ ನಮ್ಮ ಮಕ್ಕಳಿಗೆ, ನಮ್ಮ ಗಂಡನಿಗೆ ಆತ ಆತ ಸತ್ತಾನ ಮನೆಗೂ ಏನು ಪರಿಹಾರ ಅನ್ನೋದಿಲ್ಲ ಸರ್. ಹೋದ್ರೆ ನಮ್ಮ ಅಪ್ಪ ಅಮ್ಮ ಹೋಗುತ್ತೆ, ನಮ್ ಗಂಡ ಮಕ್ಳು ಹೋಗ್ತಾರೆ, ಅಷ್ಟು ಬಿಟ್ರೆ ಸರ್ ಬೇರೆ ಏನೂ ಇಲ್ಲ. ಡಿಪಾರ್ಟ್ಮೆಂಟ್ನವ್ರು ಏನು ನಮಗೆ ಕೊಡಲ್ಲ ಸರ್. ಆನೆ ಹಿಡಿತೀವಿ ಹಿಡಿತೀವಿ ಆನೆನ ಹಿಡಿತೀವಿ ಅಂತ ಹೇಳ್ತಾರೆ. ಇಂಥ ಲೂಟಿ ಮಾಡುತ್ತಲ್ಲ ಆ ಆನೆನ ಬಂದು ಅವರು ಡಿಪಾರ್ಟ್ಮೆಂಟ್ನವ್ರು ಹಿಡಿದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ ಸರ್. ನಾವು ಕೂಲಿ ಕೆಲಸ ಮಾಡ್ಕೊಂಡು ಮಾತ್ರ ನಮಗೆ ಹೊಟ್ಟೆ ತುಂಬಬೇಕು. ನಮಗೆ ಆಸ್ತಿ ಇಲ್ಲ, ಜಮೀನು ಇಲ್ಲ ಸರ್. ಯಾರ ತೋಟದ ತೋಟಗಳಿದೆ ಅವ್ರ ತೋಟದಲ್ಲಿ ನಾವು ಕೂಲಿ ಕೆಲಸ ಮಾಡ್ಬೇಕು. ನಾವು ಆನೆ ಬರುತ್ತೆ, ಚಿರತೆ ಬರುತ್ತಾ, ಸಿಂಹ ಬರುತ್ತೆ ಅಂತ ನಮಗೆ ನೋಡ್ಕೊಂಡಿರಲ್ಲ. ಡಿಪಾರ್ಟ್ಮೆಂಟ್ನವ್ರು ಕೈ ಕಟ್ಕೊಂಡು ಕೊಡ್ತಾರ ಸರ್? ಅವ್ರ ಸಂಬಳ ತಗೊಳಲ್ವಾ? ನಾವು ದುಡ್ಡು ಕೊಟ್ರೆ ಮಾತ್ರ ಸರ್ ಅವ್ರ ಸಂಬಳ ತಗೊಳೋದು. ಹೇಳಿಸ್ಕೊಳ್ಳೋದು ಅಧಿಕಾರಿಗಳಿಗೂ ಅಷ್ಟೇ. ನಾವು ದುಡಿಬೇಕು, ನಮ್ಮಿಂದನೂ ನಮ್ಮಿಂದ ಟ್ಯಾಕ್ಸ್ ಹಾಕೊಂಡು ಅವ್ರು ಕೂಲಿ ಸಂಪಾದನೆ ಮಾಡ್ಕೊಳ್ತಾರೆ, ದುಡಿಮೆ ತಗೊಳ್ತಾರೆ ಸರ್. ನಮ್ಮಿಂದ ತಗೊಳ್ಳೋದು. ನಾವು ಈ ತರ ಹೋಗಿ ದೇವ್ರ ನೀರು ಮಾಡಿದ್ದು ದುಡ್ಡು ದುಡ್ಡಲ್ಲಿ ದುಡಿಮೆಯಲ್ಲಿ ಅವರು ಟ್ಯಾಕ್ಸ್ ಹಾಕಿಸ್ಕೊಂಡು ಎಲ್ಲದಕ್ಕೂ ತಗೊಳ್ತಾರೆ. ಅದೇ ರೀತಿ ದಯವಿಟ್ಟು ಅವರಿಗೆ ನಾವು ಮನಪೂರ್ವಕವಾಗಿ ಹೇಳ್ತಾ ಇರೋದೇನಂದ್ರೆ, ಈ ತರ ಲೂಟಿ ಮಾಡ್ತಾ ಇದ್ದಲ್ಲ ಅಂತ ಆನೆಗಳನ್ನ ಬಂದು ದಯವಿಟ್ಟು ಹಿಡ್ಕೊಂಡು ಹೋಗಕ್ಕೆ. ಇಲ್ಲ ಅದಕ್ಕೆ ಬೇಕಾದ್ರೆ ಏನಾದ್ರು ಪರಿಹಾರ ಮಾಡಿ ಅದನ್ನ ಸಾಯಿಸಿದ್ರೆ ನಮಗೆ ಬೇಜಾರಿಲ್ಲ. ನಾವು ಎಲ್ಲಿ ಬರುತ್ತೆ ಎತ್ತ ಬರುತ್ತೆ ಅಂತ ನಮಗೆ ನೋಡ್ಕೊಂಡಿರಕ್ಕಾಗಲ್ಲ. ಮುನ್ನೂರ ಐವತ್ತು ರೂಪಾಯಿ ಕೂಲಿ ಕೊಡೋ ಸೌಕಾರ ಅಷ್ಟು ಕೆಲಸ ಮಾಡ್ದೆ ಇಷ್ಟು ಕೆಲಸ ಮಾಡ್ದೆ ಅಂತ ನಮ್ಮನ್ನು ನಾಯಿಗಿದ್ದಂಗೆ ಹೋಗಿತ್ತಾನೆ. ನಾವು ಆನೆ ಮಾಡೋದ, ಈ ಕಡೆ ಕೆಲಸ ಕೂಲಿ ಕೆಲಸ ಮಾಡೋದ ಹೇಳಿ? ಇದಕ್ಕೆ ನಮ್ಗೆ ಯಾರು ಏನ್ ಉತ್ತರ ಕೊಡ್ತಾರೆ ಸರ್? ಯಾವ ಡಿಪಾರ್ಟ್ಮೆಂಟ್ ಉತ್ತರ ಕೊಡ್ತಾ ಇದ್ದಾರೆ? ಯಾವ ಅಧಿಕಾರಿಗಳು ಕೊಡ್ತಾ ಇದ್ದಾರೆ? ಯಾವ ಎಂ ಎಲ್ ಎ ಕೊಡ್ತಾರೆ ಸರ್? ಒಬ್ಬ ವ್ಯಕ್ತಿ ಆನೆ ತಿಂದು ಸತ್ತು ಬಂದ್ರೆ ಎಂ ಎಲ್ ಎರ್ನ ಅವ್ರ ಕೈ ಕಾಲು ಹಿಡಿಬೇಕು. ನಾವು ನಿಂತ್ಕೊಂಡು ನೂರು ಸತಿ ಫೋನ್ ಮಾಡ್ಬೇಕು ಸರ್. ಎಲ್ಲಿದ್ದೀರಿ ಸರ್, ಎಲ್ಲಿದ್ದೀರಿ? ನಾವು ಅಲ್ಲಿದ್ದೀವಿ, ಆ ಮೀಟಿಂಗ್ ಈ ಮೀಟಿಂಗ್, ನಮ್ಗೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಅಂತಾರಲ್ಲ ಸರ್. ಬಂದ್ರು ಬಂದ್ರು ಅಂತ ಹೇಳ್ತಾರಲ್ಲ ಸರ್. ಫಾರೆಸ್ಟ್ನವ್ರಿಗೆ ಫೋನ್ ಮಾಡಿದ್ರೆ ಫಾರೆಸ್ಟ್ನವರು ಎಷ್ಟೋ ಒಂದು ಘಟನೆ ನಡೆದಾದ್ಮೇಲೆ ಇಲ್ಲಿ ಬರ್ತಾರೆ.
ನಾನು ಸುಮಾರು ಕಡೆ ನೋಡಿದ್ದೀನಿ ಸರ್. ಈಗ ಹೋದ ವರ್ಷ ನನ್ನ ವ್ಯಕ್ತಿನ ಅದೇ ತರ ಎರಡು ಜನ ಸತ್ರು, ಎರಡು ಜನ ಸತ್ರು ಯಾರಷ್ಟು ಬೇಗ ಇಮಿಡಿಯೇಟ್ಲಿ ಆಗಿ ಬಂದಿಲ್ಲ. ಬರ್ತಾರಾ? ಬರ್ಲಿಲ್ಲ ಸರ್. ಆದ್ರಿಂದ ಈ ಲೂಟಿ ಮಾಡೋ ಆನೆಗಳನ್ನ ದಯವಿಟ್ಟು ಡಿಪಾರ್ಟ್ಮೆಂಟ್ ಹೇಳ್ತಾ ಇರೋದು, ಅವ್ರನ್ನ ಕೈ ಮುಗಿದು ಕೇಳ್ಕೊಳ್ತೀವಿ, ಈ ಲೂಟಿ ಮಾಡೋ ಆನೆನ ಇಮಿಡಿಯೇಟ್ಲಿ ಅದಕ್ಕೆ ಪರಿಹಾರ ಮಾಡ್ಕೋಬೇಕು ಇವ್ರು. ಇಲ್ಲ ಜನಗಳೆಲ್ಲ ಇದನ್ನ ಗುಂಡಿಟ್ಟು ಸಾಯಿಸ್ತಾರೆ, ಆ ಲೆವೆಲ್ ಬಂದಿದೆ. ನಾವು ದುಡಿದ್ರೆ ಮಾತ್ರ ನಮ್ಮ ಹೊಟ್ಟೆಗೆ ಅನ್ನ ಬರೋದು ಸರ್, ಇಲ್ಲ ಅಂದ್ರೆ ನಮಗೆ ಬರಲ್ಲ. ಆಯ್ತಲ್ಲ? ನಮಗೆ ಬೇರೆ ಏನಿಲ್ಲ, ಜಮೀನು ಗಿಮೀನು ಏನಿಲ್ಲ. ನಾವು ಕಂಡೋರ್ ತೋಟದಲ್ಲಿ ಹೋಗಿ ಕೂಲಿ ಕೆಲಸ ಮುನ್ನೂರ ಐವತ್ತು ರೂಪಾಯಿ ಮಾಡಿದ್ರೆ ಬೆಳಗ್ಗೆ ಏಳು ಗಂಟೆಗೆ ಹೋಗ್ಬೇಕು ನೋಡಿ, ಈಗ ಮೂರು ಗಂಟೆ ಮೂರುವರೆ ಆಯ್ತು. ಇಷ್ಟೊತ್ತಿಗೆ ಬಂದ್ರೆ ಮಾತ್ರ ಸರ್.